Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಳೆಗೆ ಪ್ರಕರಣದ ಟ್ರಯಲ್ ಮುಂದೂಡಿಕೆಯಾಗಿದೆ. ಪ್ರಕರಣದ ವಿಚಾರಣೆಯನ್ನ, ಟ್ರಯಲ್ ಅನ್ನ ಮುಂದೂಡಿ ನ್ಯಾಯಾಲಯ ಆದೇಶ ಮಾಡಿದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ಹಾಜರಾಗಿದ್ದರು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ಹಾಜರಾಗಿದ್ದರು. ದರ್ಶನ್ ಸೇರಿ 7 ಆರೋಪಿಗಳು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ದರು. ಪ್ರಕರಣದ ಉಳಿದ 10 ಆರೋಪಿಗಳು ಖುದ್ದಾಗಿ ಕೋರ್ಟ್ಗೆ ಹಾಜರಾಗಿದ್ದರು. ಕೋರ್ಟ್ಗೆ ಹಾಜರಾತಿ ವೇಳೆ ಪುನಃ ಊಟಕ್ಕೆ ಮನವಿಯನ್ನು ಮಾಡಿದ್ರು ನಾಗರಾಜ್. ಮನೆ ಊಟ ಆದೇಶ ಮಾಡಲಾಗಿದೆ ಅಂತ ಜಡ್ಜ್ ಕೂಡ ತಿಳಿಸಿದ್ದಾರೆ. ಇದೇ ವೇಳೆ ಆರೋಪಿ ಪ್ರದೋಷ್ನಿಂದ ಮತ್ತೆ ಮಧ್ಯಂತರ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ. ತಂದೆಯ ತಿಥಿ ಕಾರ್ಯ ನಿಮಿತ್ತ ಮಧ್ಯಂತರ ಜಾಮೀನಿಗೆ ಅರ್ಜಿಯನ್ನು ಮಾಡಿದ್ದಾರೆ, ಸಲ್ಲಿಸಿದ್ದಾರೆ. ಜನವರಿ 17ರಿಂದ 22ರವರೆಗೆ ಮಧ್ಯಂತರ ಜಾಮೀನು ನೀಡುವಂತೆ ಮನವಿಯನ್ನು ಮಾಡಿದ್ದಾನೆ. ಮಧ್ಯಂತರ ಜಾಮೀನಿನ ಅರ್ಜಿಯು ಕೂಡ ನಾಳೆಗೆ ಮುಂದೂಡಿಕೆಯಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ, ಈ ಕುರಿತಂತೆ ನಾಳೆಗೆ ಟ್ರಯಲ್ ಆರಂಭ ಆಗುತ್ತೆ, ಏನೆಲ್ಲ ಅಂಶಗಳಿದ್ದಾವೆ ಪ್ರಮುಖವಾಗಿ, ಜೊತೆಗೆ ಪ್ರದೋಷ್ಗೆ ಜಾಮೀನು ಸಿಗಬಹುದಾ, ಏನು ಸಾಧ್ಯತೆಗಳನ್ನ ಕಾಣಬಹುದು ಈ ಸಂದರ್ಭದಲ್ಲಿ?
ದಶರಥ್, ಈಗಾಗಲೇ ಏನು ಪ್ರಕರಣದ ಒಂದು ಟ್ರಯಲ್ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ಈ ಹಂತದಲ್ಲಿ ಯಾರಿಗೂ ಕೂಡ ಜಾಮೀನು ಸಿಗುವಂತ ಸಾಧ್ಯತೆಗಳು ಇರೋದಿಲ್ಲ. ಯಾಕಂತ ಹೇಳಿದ್ರೆ ಈಗಾಗಲೇ ಅವ್ರಿಗೆ ಸಿಕ್ಕಿದಂತ ಜಾಮೀನನ್ನ ಸುಪ್ರೀಂ ಕೋರ್ಟ್ ಕೂಡ ರದ್ದು ಮಾಡಿರುವಂತದ್ದು. ಅದರ ಜೊತೆಗೆ ಈಗಾಗಲೇ ಟ್ರಯಲ್ ಆರಂಭವಾಗಿದೆ. ಟ್ರಯಲ್ ಮುಗಿದ ಬಳಿಕ ಅಷ್ಟೇ ಇವರು ಜಾಮೀನಿಗೆ ಪ್ರಯತ್ನವನ್ನ ಪಡಬೇಕಾಗತ್ತೆ. ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಹತ್ಯೆ ಒಳಗಾಗಿರುವಂತ ರೇಣುಕಾಸ್ವಾಮಿಯ ಪೋಷಕರೇನಿದ್ರು ಅವರನ್ನ ಸಾಕ್ಷಿ 7 ಮತ್ತೆ 8 ಏನಿದ್ರು ಅವರನ್ನ ಈಗಾಗಲೇ ಕ್ರಾಸ್ ಎಕ್ಸಾಮಿನೇಷನ್ ಆಗಿರುವಂತದ್ದು. ಈಗಾಗಲೇ ಅದರ ಜೊತೆಗೆ ಪಾರ್ಟಿ ಸವಾಲ್ ಮಾಡಿದಂತ ಸಂದರ್ಭದಲ್ಲೂ ಕೂಡ ಅವರು ಕೆಲವು ವಿಚಾರಗಳಲ್ಲಿ ನೀಡಿರುವಂತ ಹೇಳಿಕೆಗಳೇನೈತೆ ಅವು ಪ್ರತಿಕೂಲ ಸಾಕ್ಷಿಗಳಾಗಿ ಪರಿಗಣಿಸಬಾರದು ಅಂತ ಹೇಳಿ SPP ಅವರು ಕೂಡ ಮನವಿಯನ್ನ ಮಾಡ್ಕೊಂಡಿರುವಂತದ್ದು. ಈಗ ಇವರಿಬ್ಬರ ಒಂದು ವಿಚಾರಣೆ ಅಂದ್ರೆ ಕ್ರಾಸ್ ಎಕ್ಸಾಮಿನೇಷನ್ ಆದ ಬೆನ್ನಲ್ಲಿ ಉಳಿದ ಸಾಕ್ಷಿಗಳು ಸುಮಾರು 276ಕ್ಕೂ ಹೆಚ್ಚು ಸಾಕ್ಷಿಗಳು ಈ ಪ್ರಕರಣದಲ್ಲಿರುವಂತದ್ದು. ಹೀಗಾಗಿ ಉಳಿದ ಸಾಕ್ಷಿಗಳನ್ನು ಕೂಡ ಇವರೀಗ ಕ್ರಾಸ್ ಮಾಡಬೇಕಾಗುತ್ತೆ. ಅದಕ್ಕೆ ನಾಳೆ ಪ್ರಕರಣದ ಅರ್ಜಿಯನ್ನ ಕೈಗೆತ್ತಿಕೊಳ್ಳುವ ಸಾಧ್ಯತೆ ಇರುವಂತದ್ದು. ಯಾಕೆಂದ್ರೆ ಇವತ್ತು ಅರ್ಜಿಯ ವಿಚಾರಣೆ ಇತ್ತು, ಆದ್ರೆ ಕೋರ್ಟ್ ಅರ್ಜಿಯನ್ನ ಕೈಗೆತ್ತಿಕೊಂಡ ಬೆನ್ನಲ್ಲೇ ಜೈಲಿನಿಂದ ದರ್ಶನ್ ಇರ್ಬೋದು, Pavithra gowda ಸೇರಿದಂತೆ ಉಳಿದ 5 ಆರೋಪಿಗಳು, ಒಟ್ಟು 7 ಜನರು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ನ್ಯಾಯಾಲಯಕ್ಕೆ ಹಾಜರಾದ್ರು. ಇನ್ನು ಉಳಿದಂತ 10 ಆರೋಪಿಗಳು ಫಿಸಿಕಲಿ ಖುದ್ದಾಗಿ ನ್ಯಾಯಾಲಯಕ್ಕೆ ಹಾಜರಾಗಿದ್ರು. ಸೊ ಎಲ್ಲರ ಹಾಜರಾತಿಯನ್ನ ಪಡೆದಂತ ನ್ಯಾಯಾಲಯ ಅರ್ಜಿ ವಿಚಾರಣೆಯನ್ನ ನಾಳೆಗೆ ಮುಂದೂಡಿಕೆಯನ್ನ ಮಾಡಿರುವಂತದ್ದು. ನಾಳೆ ಅರ್ಜಿ ವಿಚಾರಣೆ ಬಂದಂತ ಸಂದರ್ಭದಲ್ಲಿ ಯಾರನ್ನ ಕ್ರಾಸ್ ಎಕ್ಸಾಮಿನೇಷನ್ ಅನ್ನ ಮಾಡ್ತಾರೆ ಅನ್ನೋದನ್ನ ನಾವು ಕಾಯ್ದು ನೋಡ್ಬೇಕಾಗುತ್ತೆ Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.